ಇವಳು ಓಡೋದ್ಲು ಇದು ಬಿಟ್ಟರೆ ಇವ್ರದ್ದು ಏನಿಲ್ಲ ದಯವಿಟ್ಟು ಅವ್ರ ಜೀವನದ ಅವ್ರ ಭವಿಷ್ಯಗಳನ್ನ ಅವರು ಇದ್ ಮಾಡ್ಕೊಂಡ್ರ ಜೀವನದಲ್ಲಿ ಏನಾದ್ರೂ ಮುಂದೆ ಸಾಧನೆ ಅನ್ನೋ ಪದದ ಹೇಳ್ತೀನಿ ಅಂತಂದ್ರೆ ಇವತ್ತೆಲ್ಲ ಹಳ್ಳಿ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರೆ ಇವತ್ತು ಹಳ್ಳಿ ಪ್ರತಿಭೆನೇನೆ ಪ್ರತಿ ಒಂದ್ರಲ್ಲೂ ಮುನ್ನುಗ್ತಾ ಇರೋದು ನೂರು ಪರ್ಸೆಂಟ್ ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಹಳ್ಳಿ ಪ್ರತಿಭೆಗಳ ಮುಂದೆ ಇರೋದು ಕಾರಣ ಏನಂತಂದ್ರೆ ನೋಡ್ರಿ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರಿಗೆ ನಿಜೆ ಇರ್ಬೋದು ಊಟ ಇರ್ಬೋದು ಟೈಮ್ ಜಾರ್ಟಿ ಕೇಳಲ್ಲ ಕಣೆಕ್ಟಾ ಪ್ರತಿಯೊಂದು ಏನಂತ ನಾವು ಬಯಸೋದು ಏನಂತ ಊಟ ಮಾಡಬೇಕು ಎನರ್ಜಿಗೋಸ್ಕರ ನಿಜ ಹೋಗ್ಬೇಕು ಅವಶ್ಯಕತೆಗೋಸ್ಕರ ಇವಾಗ ನೀವ್ ಯಾರಾದ್ರೂ ಶತ್ರುಗಳು ಇಲ್ಲ ವಿರೋಧಿಗಳು ಅಂತ ನೀವು ಅವ್ರನ್ನ ಗುರ್ತಿಸ್ಬೇಕು ಇಲ್ಲ ನಿಮ್ ಬಗ್ಗೆ ಮಾತಾಡ್ತಾ ಇರ್ತಾರೆ ಅವ್ರ ಕೆಲ್ಸಾನೇ ಅದು ಅವ್ರು ನಿಮ್ ಸಮಾನವಾಗಿದ್ರೆ ಮಾತ್ರ ನೀವು ಅವ್ರ ಉತ್ತರ ಕೊಡ್ಬೇಕು ನೀವು ಇಲ್ಲ ಅಂತಂದ್ರೆ ಕೊಡ್ಬೇಕಾಗಿರೋ ಅಗತ್ಯ ಇಲ್ಲ ಯಾಕಂತಂದ್ರೆ ನಮ್ಮ ಶತ್ರು ಆಗ್ಲಿ ನಮ್ಮ ಎದುರಾಗ್ಲಿ ಯಾವತ್ತೂ ನಮ್ ಸಾಮಾನ್ಯವಾಗಿಲ್ಲ ನಮ್ ಪಿಣೆ ಹೆಚ್ಚಾಗಿರ್ಬೇಕು ಇಲ್ಲ ಅಂತಂದ್ರೆ ಇಗ್ನೋರ್ ಅನ್ನ ಪದ ತಗೊಳ್ಲಿ ಮಾತಾಡಿದ್ರು ಅಷ್ಟೇ ಇಲ್ಲಿಂದ ಬಂದವಾಗ ಜನಕ್ಕೆ ತಲುಪುತ್ತೆ ತುಂಬಾ ಮೈ ಕೈತೆ ನಾಲ್ಕು ಜನ ಕೇಳ್ತಾ ಇದ್ದೀರಾ ಅಂತ ಮಾತಾಡೋದಲ್ಲ ಎರಡೇ ಮಾತು ಮಾತಾಡ್ಲಿ ಅರ್ಥ ಗರ್ಭಿತವಾಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ ನಾನು ಮಾತಾಡೋದು ಲೋಕಲ್ ಲ್ಯಾಂಗ್ವೇಜ್ ನನಗೆ ಬರಲ್ಲ ಕನ್ನಡದಲ್ಲೇ ಸ್ಪಷ್ಟವಾಗಿ ಹೇಳೋದಕ್ಕ ನಾಗರ ಕೊಡಗು ಜಿಲ್ಲೆ ಅಂತಂದ್ರೆ ಭಾಷಣದಲ್ಲಿ ಚಿರುಣಿ ಆಗಿರ್ಬೇಕು ಯಾಕಂತಂದ್ರೆ ಇಡೀ ಇಂಡಿಯಾ ಅಂತ ಎತ್ಕೊಂಡ್ರ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆಗೆ ಪ್ರತ್ಯೇಕವಾದ ಸ್ಥಾನ ಐತೆ ಅದು ಏನಂತಂದ್ರೆ ವೀರ ಕೊಡವ ವೀರ ಕೊಡವ ಅಂತಂದ್ರೆ ನಮ್ಮ ದೇಶಕ್ಕೆ ಕಾಯ್ತಕ್ಕಂತ ನಾವ್ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು ಯಾವತ್ತೂ ಯಾವತ್ತೂನು ನಿಮ್ಗೆ ನಾನು ಎರಡು ಕಡೆ ಮುಗಿತ ಕೇಳ್ತೀನಿ ತಿರುಗುಣಿ ಆಗಿರ್ಬೇಕು ಇಡೀ ನಮ್ ಭಾರತೀಯರು ಯಾವ್ದೇ ಊರುಗಳಿರ್ಬೋದು ಯಾವುದೇ ಸ್ಟೇಟ್ ಇರ್ಬೋದು ಯಾರು ಯೋಧರು ಅಂತಿರ್ತಾರೆ ಭಾರತದ ಬೆನ್ನೆಲುಬು ಯೋಧ ಮತ್ತು ರೈತ ಅಂತ ಭಾಷಣದಲ್ಲಿ ಹೇಳೋದಲ್ಲ ರೈತ ಬಂದಿರತಕ್ಕಂತ ಬೆಲೆ ಪ್ರಾಮುಖ್ಯತೆ ಕೊಟ್ಟು ಅದಕ್ಕೆ ತಕ್ಕವಾದ ಬೆಲೆ ಕೊಡ್ರಿ ಅದೇ ನೀವು ಹೋಗ್ತಿರೋ ಮಾಲ್ಗಳಲ್ಲಿ ಅವ್ರು ಏನಿದ್ ಗ್ರೇಟ್ ಕೊಟ್ಟಿರೋ ವಾಪಸ್ ಇಲ್ಲ ಏನಿಲ್ಲ ಒಂದ್ಸಲ ಕೀಳ್ ತಂದ್ರೆ ಮುಗಿದ್ ಕತೆ ಅವ್ನ್ ದುಡ್ಡು ಕೊಟ್ಬಿಟ್ಟು ಮುಚ್ಕೊಂಡ್ ಬರ್ತಾರೆ ಅದೇ ರೈತ ಬೆಳೆದಿರೋ ಬೆಳೆ ಆದ್ರೆ ಗೋಜಾಡೋದು ಹತ್ತ ರೂಪಾಯಿ ಎಂಟು ರೂಪಾಯಿ ಕೊಡ್ತೀನಿ ಏಳು ರೂಪಾಯಿ ಕೊಡ್ತೀನಿ ಸಹಾಯ ಮಾಡೋದಿದ್ರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಗೌರವ ಕೊಡ್ರಿ ಫಸ್ಟ್ ಇವತ್ತೇನು ಮೇಳ ಆಯೋಜನೆ ಮಾಡಿರೋದಿರ್ಬೋದು ರಾತ್ರಿ ಸೇರ್ಸಿರೋದಿರ್ಬೋದು ಒಂದೊಂದು ರಾತ್ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಐತೆ ಆಮೇಲೆ ಇಲ್ಲಿ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇ ದಯವಿಟ್ಟು ಸೀಮೆ ಮೋಟ್ ಕಡಿಮೆ ಮಾಡ್ರಿ ನಮ್ ಹಳ್ಳಿ ಕಾರಿ ಮುಂದೆ ಅವ್ರಿ ಹಳ್ಳಿ ಕಾರೋಳಿ ಅನ್ನೋದಕ್ಕೆ ಗೌರವ ಇಡೀ ವರ್ಲ್ಡ್ ಅಲ್ಲ ಐತೆ ಬಟ್ ನಮ್ಮ ತಳ್ಳಿಗಳ ಬಗ್ಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಇರ್ಬೋದು ಇಲ್ಲಿರ್ತಕ್ಕಂಥ ಕೆಲವು ಅನಿಮಲ್ ಹಸ್ಬೆಂಡ್ರಿ ಅಂತಕ್ಕೂ ಸಂಸ್ಥೆ ಇರ್ಬೋದು ಅದ್ರ ಬಗ್ಗೆ ಸ್ವಲ್ಪ ಅರಿವು ಕಡಿಮೆ ಮಾಡ್ತಾವ್ರೆ ಅದಕ್ ನಾವ್ ಯುವಕರಾಗಿ ಮುಂದಿನ ಸ್ಪೀಡ್ಗೆ ನಾವ್ ಏನಾದ್ರು ಕೊಡ್ಬೇಕಂತಂದ್ರೆ ನಮ್ಮ ರಾಷ್ಟ್ರದಲ್ಲಿ ನಾವ್ ಇಳಿಸ್ಕೊಬೇಕು ಯಾಕಂತಂದ್ರೆ ಇಡೀ ಸೌತ್ ಇಂಡಿಯನ್ಗೆ ತಾಯಿ ಮೂಲ ಹಳ್ಳಿಕಾರ ಎಂತ ಗೊತ್ತಿದ್ರು ಇಡೀ ಭಾರತ ತಗೊಂಡ್ರೆ ನಾವ್ ಇದೊಂದು ಭಾರತ ಅಂದ್ರೆ ಅರ್ಧ ಭಾರತದಷ್ಟು ಹುಟ್ಟಿರ್ತಕ್ಕಂತ ದನದ ತಳಿಗಳು ಹುಟ್ಟಿರ್ತಕ್ಕಂಥ ನಮ್ಮ ಹಳ್ಳಿಕಾರ ಇದು ಅದೇ ಮೂಲ ತಾಯಿ ಬ್ರೀಡ್ ಅಂತಿದೆ ತಾಯಿ ಮೂಲ ಸ್ಥಾನ ಅನ್ನೋದು ಇವತ್ತು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇವತ್ತು ಹಾಲು ಒಕ್ಕೂಡದವ್ರು ಸುಮಾರು ಜನ ನನ್ನ ಭೇಟಿ ಆದ್ರು ಇಲ್ಲೂ ಇರ್ಬೋದೇನೋ ಒಂದೇ ನೀವ್ ನೂರ್ ಸೀಮೆಯ ಸಹ ಹತ್ತಿಕ್ಕ್ರಿ ಅದು ಏನೋ ನಮ್ ದುಡಿಮೆಗೋಸ್ಕರ ಬೇಕು ಹೌದು ಬಟ್ ನಮ್ಮ ಆರೋಗ್ಯಕ್ಕೋಸ್ಕರ ನಮ್ಮ ತಾತ ಮುಂತಾತ ಮಾಡಿರೋದಕ್ಕೋಸ್ಕರ ನಮ್ಮ ತಳ್ಳಿ ನಾವು ಉಳಿಸಿಕೊಂಡ್ ಹೋದ್ರೆ ನೆನೆ ಮುಂದಿನ ಪೀಳಿಗೆ ಉಳಿಯೋದು ದಯವಿಟ್ಟು ಹಳ್ಳಿಕಾರ್ ಉಳಿಸ್ರಿ ಹಳ್ಳಿಕಾರ್ ಬೆಳಸ್ರಿ ಜೈ ಹಳ್ಳಿಕಾರ್ ¡Ya ya